ವಿಷಪೂರಿತ ಆಹಾರವನ್ನ ಸೇವನೆ ಮಾಡಿ ತಂದೆ ಮಗಳು ತೀರಿಕೊಂಡ ಆಘಾತಕಾರಿ ಘಟನೆ ರಾಯಚೂರಿನಲ್ಲಿ ಜರುಗಿದೆ. ಸಿರವಾರ ತಾಲೂಕಿನ ಕೇತಿಮಾಪುರ ಗ್ರಾಮದ ರಮೇಶ ತಂದೆ ಹನುಮಂತಪ್ಪ, ಮಗಳು ನಾಗಮ್ಮ, ತಂದೆ ರಮೇಶ ಮೃತರಾದ ದುರ್ದೈವಿಗಳಾಗಿದ್ದಾರೆ. ಕುಟುಂಬ ಸಮೇತರಾಗಿ ರಾತ್ರಿ ಮನೆಯಲ್ಲಿ ರೊಟ್ಟಿ, ಚವಳೆಕಾಯಿ ಪಲ್ಯ, ಸಾಂಬಾರ್ ಊಟ ಮಾಡಿ ಮಲಗಿದ್ರು. ಆರೋಗ್ಯದಲ್ಲಿ ಏರುಪೇರಾಗಿ ಬೆಳಗಿನ ಜಾವ 5:30ರ ಸಮಯದಲ್ಲಿ ಲಿಂಗಸಗೂರಿನ ಸಾರ್ವಜನಿಕ ಆಸ್ಪತ್ರೆಗೆ ಗ್ರಾಮಸ್ಥರು ರವಾನಿಸಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ತಂದೆ ಮಗಳು ಸಾವನ್ನಪ್ಪಿದ್ದಾರೆ. ಇತ್ತ ಹೆಂಡತಿ ಪದ್ಮ ಹಾಗೂ ಇನ್ನೋರ್ವ ಮಗಳು ದೀಪಾ ಆರೋಗ್ಯ ಗಂಭೀರವಾಗಿದ್ದು, ಇವರನ್ನ ಹೆಚ್ಚಿನ ಚಿಕಿತ್ಸೆಗೆ ರಾಯಚೂರು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನುಳಿದ ಇಬ್ಬರು ಮಕ್ಕಳಿಗೆ ಯಾವುದೇ ತೊಂದರೆ ಇಲ್ಲ. ಅವರನ್ನ ಕವಿತಾಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ತಿಳಿದು ಬಂದಿದೆ. ಈ ಸಾವಿಗೆ ಸುಡೋಬಯೋ ಹೆಸರಿನ ನಕಲಿ ಹೈಡೋಸ್ ಕ್ರಿಮಿನಾಶಕ ಕಾಯಿ ಪಲ್ಯಗೆ ಸಿಂಪಡಿಸಿದ್ದಾರೆ ಎಂದು ಆರೋಗ್ಯ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ.
ಚಲೋ ಹುಡ್ಕ್ಯಂದ್ರ ತೀರ್ಕೊಂಡವರು ರಮೇಶ.
ಹಾಂ, ತೀರ್ಕೊಂಡವ್ರ ಹೆಸರೇನು? ಹ್ಞೂ.
ರಮೇಶ, ಇನ್ನೊಂದು ಹುಡುಗಿ ಹೆಸರು ದೀಪಿಕಾ.
ದೀಪಿಕಾ.
ಹಾಂ, ರಮೇಶಾಗ ಒಂದು 30 ಅದಾವ ರೀ. ನಾಗಮ್ಮ ಅಲ್ರಿ ಅದು? ಹಾಂ, ನಾಗಮ್ಮ ಆಗಿರ್ಬೇಕು. ಇನ್ನೊಂದು ಹುಡುಗಿ ಐತ್ರಿ, ಒಂದು ನಾಗಮ್ಮ ತೀರ್ಕೊಂಡೈತೆ. ಈಗ ಒಟ್ಟು ಇಬ್ಬರು ತೀರ್ಕೊಂಡ್ರ, ಒಂದು ಹುಡುಗಿಗೆ ಫುಲ್ ಸೀರಿಯಸ್ ಐತಿ ಈಗ.
ತೀರ್ಕೊಂಡ್ ಹುಡುಗಿ ನಾಗಮ್ಮ. ಅಲ್ಲ, ತೀರ್ಕೊಂಡವ್ರ ಹೆಸರೇನು?
ರಮೇಶ.
ರಮೇಶ್. ಎಷ್ಟು ಏಜ್ ಅವರಿಗೆ?
ಅವ್ರಿಗೊಂದು 31 ಹಿಂಗಿರ್ಬೇಕು, 36 ರೀ.
36. ಇನ್ನೊಂದು ಹುಡುಗಿ?
ಹಾಂ, ಇನ್ನೊಂದು ಹುಡುಗಿ ನಾಗರತ್ನ ಆಗಿರ್ಬೇಕು ರೀ.
ನಾಗಮ್ಮ. ಆ ಹುಡುಗಿ ಏಜ್ ಎಷ್ಟಿರ್ಬೇಕು?
ಹಾಂ ರೀ. ಆ ಹುಡುಗಿ ಇನ್ನೂ ಒಂದು 6-7 ವರ್ಷ ಇರ್ಬೋದು ಅಷ್ಟೇ. ಹಾಂ, 6-7 ವರ್ಷ ಇರ್ಬೋದು.
6 ವರ್ಷ. ಈಗ ಉಳ್ದವ್ರು ತಾಯಿ ಮಗಳು ಉಳ್ದಾರನ?
ಹಾಂ, ತಾಯಿ ಮಗಳದಾರ ರೀ. ತಾಯಿ ಸ್ವಲ್ಪ ಮಾತಾಡ್ತಾಳೆ ರೀ, ಮಗಳಿಗೆ ಫುಲ್ ಸೀರಿಯಸ್ ಐತ್ರಿ.
ತಾಯಿ ಮಾತಾಡ್ತಾಳೆ, ಮಗಳಿಗೆ ಮತ್ತೆ ಸೀರಿಯಸ್ ಐತೆ.
ಹಾಂ, ಮಾತಾಡ್ತಾಳೆ, ಮಗಳಿಗೆ ಫುಲ್ ಸೀರಿಯಸ್ ಐತಿ.
ತಾಯಿ ಹೆಸ್ರೇನು?
ತಾಯಿ ಹೆಸರು ಪದ್ಮ ರೀ.
ಪದ್ಮ. ಇನ್ನೊಂದು ಹುಡುಗಿ ಉಳ್ದತ್ತಲ್ಲ, ಆ ಹುಡುಗಿ ಹೆಸ್ರು?
ಹಾಂ, ಇನ್ನೊಂದು ಹುಡುಗಿ ಹೆಸರು ಏನೈತೆ ನೋಡ್ರಿ ಹೆಸರು, ಸಣ್ಣ ಹುಡುಗಿ. ಆ ಹುಡುಗಿ ಹೆಸ್ರು ಏನೈತೆ?
ದೀಪ.
ಹಾಂ, ದೀಪ ರೀ.
ಉಳ್ದತ್ತ ಹುಡುಗಿನ ಅಂದ್ರೆ ಅಸ್ತವ್ಯಸ್ತ ಐತೆ, ರಾಯಚೂರಿಗೆ ಹೋಗಿದ್ದಾರೆ ಇವಾಗ.
ಹಾಂ, ಉಳ್ದ ಹುಡುಗಿ ದೀಪ ರೀ. ಅದು ಇನ್ನೂ ಸಾಲಿಗೆ ಹಾಕಿಲ್ಲ ರೀ, ಚಿಕ್ಕ ಮಗುರಿ ಅದು. ಒಂದು 6 ವರ್ಷ ಐತ್ರಿ. ಇನ್ನೂ ಒಂದು ಹುಡುಗ, ಇನ್ನೊಂದು ಹುಡುಗಿ ಇದಾವೆ ರೀ.
6 ವರ್ಷ.
ಅವ್ರಿಗೆ ಇಬ್ರಿಗೆ ಚೆನ್ನಾಗಿದ್ದಾರೆ ರೀ. ಅವ್ರನ್ನೂ ರಾಯಚೂರಿಗೆ ಹಾಸ್ಪಿಟ್ಲಿಗೆ ಹೋಗಕ್ಕೆ ಇದು ಮಾಡೀವಿ ರೀ.
ಟೋಟಲ್ 6 ಜನ ಅವರು.
ಹಾಂ, ಒಟ್ಟು 6 ಜನ ರೀ. 4 ಮಕ್ಕಳು, ಇಬ್ಬರು ಗಂಡ ಹೆಂಡ್ತಿ ರೀ.
ಇಬ್ಬರು ಗಂಡ ಹೆಂಡತಿ.
ಹಾಂ ರೀ.
ಅವ್ರ ಪ್ರಾಪರ್ ಊರು ಕಡ್ಡೋಣಿ.
ಹಾಂ, ತಿಮ್ಮಾಪುರ, ಕೆ ತಿಮ್ಮಾಪುರ ಇರೋದು. ಹಾಂ, ತಿಮ್ಮಾಪುರ ರೀ.
ಕೆ ತಿಮ್ಮ. ಊರು ಯಾವುದು?
ತಿಮ್ಮಾಪುರ, ಕೆ ತಿಮ್ಮಾಪುರ ಊರು.
ಕೆ ತಿಮ್ಮಾಪುರ.
ಹಾಂ, ಕೆ ತಿಮ್ಮಾಪುರ.
ಎಲ್ಲಿ ಬರ್ತದೆ?
ಅದು ಕವಿತಾಳ ಪಕ್ಕದಾಗ ಬರುತ್ತೆ, 8 ಕಿಲೋಮೀಟ್ರ್ ಕವಿತಾಳಿದ್ದ.
ಹ್ಞೂ.
ಅಲ್ಲಿ ನಮ್ಗೆ 3:20ಕ್ಕೆ ಫೋನ್ ಮಾಡಿದ್ರು.
ಹ್ಞೂ.
ಹಿಂಗೆ ರಮೇಶಾಗ ಎದೆ ಚುಚ್ಚಿದಂಗೆ ಆಗ್ತದೆ ಅಂತೇಳಿ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ನಾನು ಎದ್ದು ಮಕ್ಕ ತೊಗೊಂಡು ಕಾರ್ ತೊಗೊಂಡು ಸೀದಾ ಮಂತ್ಯಕ್ಕೆ ಬಂದೆ. ಮಂತ್ಯಕ್ಕೆ ಬರೋದ್ರಾಗ ಸ್ವಲ್ಪ ಎದೆ ಇದಾಗ್ಯದ ಅಂತಂದು ರಮೇಶ್ ಏನಾಯ್ತಪ್ಪ ಅಂತ ಹೇಳಿದೆ ನಾನು. ಅಂದಟ್ನಾಗ ಅವರು ಏನಿಲ್ಲ, ಸ್ವಲ್ಪ ಎದೆ ತ್ರಾಸ ಆಕೈತದ, ನೀರು ಕುಡ್ದ ಉಗುಳಕ್ಕೆ ಬರಲಿಲ್ಲ, ನೀರು ಗಂಟ್ಲು ಹಿಡ್ಕೊಂಬಿಡ್ತಿ, ಕಣ್ಣು ಕಾಣವಲ್ವು ಅಂತಂದು. ಆಮೇಲೆ ಮತ್ತೆ ಕಾಲ್ ಮಾಡಿದಂತಂದ ಕರ್ಕೊಂಡು ಬಂದೆ. ಕಾಲ್ ಮಾಡಿದ. ಕಾಲ್ ಮಾಡಿದ್ಮೇಲೆ ಸೀದಾ ಕಾರಿನಾಗ ಓಮ್ ಲಿಂಗಸೂರ್ಗೊಮ್ಮ ರಾಯಚೂರ್ಗೊಮ್ಮ ಅಂತ ಕೇಳಿದೆ. ಒಟ್ಟು ಹಿಂಗೆ ಕೈ ಹಿಂಗೆ ಮಾಡಿದೆ, ಒಟ್ಟು ಓಮ್ ಅಂತಂದು. ಓಮ್ ಅಂದಟ್ನೆ ನಾನು ಸಡನ್ನಾಗಿ ಗಾಡಿಯಾಗ ಕುಂತ ಮೇಲೆ ಅವು ಮಕ್ಕಳನ್ನ, ಅವು ಹೆಣ್ಮಕ್ಳನ್ನ ಹಾಕ್ಯಂದು ಸೀದಾ ಬಂದೆ. ಕೌತಾಳ ಬರ್ಬೇಕಂತ.
ಅವರೆಷ್ಟು ಗಂಡ ಹೆಂಡತಿ ಮಕ್ಕಳ?
ಹಾಂ, ಗಂಡ ಹೆಂಡ್ತಿ, ಇಬ್ಬರು ಗಂಡ ಹೆಂಡ್ತಿ, ಎರಡು ಮಕ್ಕಳು ತೊಗೊಂಬಂದೆ. ತೊಗೊಂಬಂದ್ಮ್ಯಾಗ ಸೀದಾ ನಾನು ಬರ್ಬೇಕಾದ್ರೆ ಸ್ಪೀಡ್ನಲ್ಲಿ ಬಂದೀನಿ ನಾನು. ಬಂದು ಸೀದಾ ಅಲ್ಲಿ ಹಾಸ್ಪಿಟ್ಲಿಗೆ ಹೋದೆ, ಅದು ಮುಚ್ಚಿತ್ತು ನಮ್ಮ ಬುದ್ಧಿ ರಾಜಪ್ಪ ಅವ್ರದ್ದು. ಸೀದಾ ಇಲ್ಲಿಗೆ ಬಂದೆ. ಇಲ್ಲಿ ಬರ್ಬೇಕಾದ್ರೂ ಫಸ್ಟ್ ಅಲ್ಲಿ ಆರ್ನ ಹೊಡ್ಕಂತ ಬಂದೀನಿ ಸ್ಪೀಡಾಗಿ ನಾನು. ಹಾಸ್ಪಿಟ್ಲಿಗೆ ಏನು ಮಾಡಿ ಅವ್ರಿಬ್ಬರು ನಾನು ಉಳಿಸಬೇಕಂತೇಳಿ. ನಮ್ಮ ಸಾಬ್ರ ಹಟ್ಟಿ ಸರ್ ನಮ್ಗೆ ಭಾಳ ಹೆಲ್ಪ್ ಮಾಡಿದ್ರು ಬಂದ್ಮೇಲೆ ಇಲ್ಲಿ. ಅವರು ಯಾವಾಗ ನಮಾಜಿ ಮಾಡಕತ್ರ ಅಂತ ನಮಾಜಿನ ಫುಲ್ ಮುಗಿಸ್ರ ಅರ್ಧಕ್ಕೆ ಮುಗಿಸ್ರ ಗೊತ್ತಿಲ್ಲ ನಮ್ಗೆ. ಬಂದು ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಟರು ಅವರು. ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಆ ಮಕ್ಕಳು.